ಅಯೋಧ್ಯೆಯಲ್ಲಿ ನೂತನವಾಗಿ ನಿರ್ಮಾಣವಾಗಿರುವ ರಾಮಮಂದಿರದ ಬಾಲರಾಮ ದೇಶದ ಭಕ್ತರ ಭಾವೈಕ್ಯತೆಯ ಪ್ರತಿರೂಪವಾಗಿದೆ ಎಂದು ಶಿಲ್ಪಿ ಅರುಣ್ ಯೋಗಿರಾಜ್ ಮೈಸೂರಿನಲ್ಲಿ ತಿಳಿಸಿದ್ದಾರೆ. ದೂರದರ್ಶನದೊಂದಿಗೆ ಅವರು, ತಮ್ಮ ಕುಟುಂಬ ಐದು ತಲೆಮಾರುಗಳಿಂದ ಶಿಲ್ಪ ಕೆತ್ತನೆ ಮಾಡುತ್ತಿದ್ದು, ಮೈಸೂರು ಮಹಾರಾಜರ ಪ್ರೋತ್ಸಾಹದಿಂದ ವಿವಿಧ ಕಲ್ಲುಗಳಲ್ಲಿ ಸಾವಿರಾರು ಮೂರ್ತಿಗಳನ್ನು ಕೆತ್ತಲಾಗಿದೆ ಎಂದರು. ಚಿಕ್ಕ ವಯಸ್ಸಿನಿಂದ ತಾವು ವಿದ್ಯಾಭ್ಯಾಸದೊಂದಿಗೆ ಶಿಲ್ಪಕಲೆಯನ್ನು ಅಭ್ಯಾಸ ಮಾಡುತ್ತಿರುವುದಾಗಿ ಹೇಳಿದ ಅವರು, ಕೇದಾರನಾಥ ದೇವಾಲಯದ ಶಂಕರಾಚಾರ್ಯರ ಮೂರ್ತಿ ಹಾಗೂ ಇಂಡಿಯಾ ಗೇಟ್ನ ಸುಭಾಷ್ ಚಂದ್ರ ಬೋಸ್ ಮೂರ್ತಿ ಕೆತ್ತನೆಯ ಅನುಭವ ಅಯೋಧ್ಯೆಯ ಬಾಲರಾಮ ವಿಗ್ರಹ ಕೆತ್ತನೆಗೆ ಸ್ಫೂರ್ತಿಯಾದವು ಎಂದರು.
ಸಣ್ಣ ವಯಸ್ಸಿನಲ್ಲೇ ನಾನು ವಿದ್ಯಾಭ್ಯಾಸದ ಜೊತೆಗೆ ಶಿಲ್ಪಕಲೆಯನ್ನು ಎರಡೂ ಜೊತೆ ಜೊತೆಯಾಗಿ ಮಾಡ್ತಾ ಬರ್ತಾ ಇದ್ದೆ. ನನ್ನ ಮಾಸ್ಟರ್ ಡಿಗ್ರಿ ಎರಡು ಸಾವಿರದ ಎಂಟನಲ್ಲಿ ಎಂ ಬಿ ಎ ಮುಗಿಸಿ ಒಂದು ಸಣ್ಣ ಪ್ರೈವೇಟ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿರ್ತೇನೆ. ಅಲ್ಲಿಯವರೆಗೂ ನನ್ನ ಶಿಲ್ಪಾಭ್ಯಾಸ ಮತ್ತು ವಿದ್ಯಾಭ್ಯಾಸ ಎರಡು ಜೊತೆಯಲ್ಲಿ ಹೋಗ್ತಾ ಇರುತ್ತೆ. ಅದೇ ಮೊದಲ ಬಾರಿಗೆ ನಾನು ಕೆಲಸಕ್ಕೆ ಹೋದ್ಮೇಲೆ ನಮ್ಮ ಶಿಲ್ಪದ ಒಂದು ಸಂಪರ್ಕದ ಕಡಿತ ಆಗುತ್ತೆ ನನಗೆ. ಆಗ ಜೀವನದಲ್ಲಿ ನನಗೆ ಏನು ಬೇಕು ಅನ್ನೋ ಒಂದು ಬಹಳ ಒಂದು ಏನು ಬೇಕು ಅನ್ನೋ ದೊಡ್ಡ ಪ್ರಶ್ನೆಗೆ ಉತ್ತರ ಅವತ್ತು ನನಗೆ ಸಿಗುತ್ತೆ. ಮತ್ತೆ ನಾನು ನಮ್ಮ ತಂದೆಯವ್ರನ್ನ ಕೇಳ್ಕೊತೀನಿ, ಈ ಒಂದು ಶಿಲ್ಪ ಕೆತ್ತನೆಯನ್ನೇ ನಾನು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಕೇಳಿದಾಗ ಅವರು ನನಗೆ ಒಂದು ಮಾತನ್ನು ಹೇಳ್ತಾರೆ, ನಮ್ಮ ಪೂರ್ವಜರು ಏನು ಮಾಡಿದ್ದಾರೆ ಅದಕ್ಕೆ ಗೌರವ ತರುವಂಗೆ ನೀನು ನಡ್ಕೊಬೇಕು, ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಅಧ್ಯಯನ ಮಾಡಿ ನೀನು ಸ್ವಂತವಾಗಿ ಮಾಡಬೇಕು ಅಂತ ಒಂದು ಷರತ್ ಮೇರೆಗೆ ಈ ಒಂದು ಕೆಲಸ ಮಾಡಲಿಕ್ಕೆ ಬಿಡ್ತಾರೆ. ಜೊತೆಗೆ ನನ್ನ ಖುಷಿಯೂ ಸಹ ಹೌದು. ಈ ಒಂದು ಕೆಲಸದಲ್ಲಿ ಎಲ್ಲಿಲ್ಲದ ಆನಂದ ನನಗೆ ಯಾವಾಗಲೂ ಮನಸ್ಸಿಗೆ ಆಗ್ತಿತ್ತು. ಅಷ್ಟೇ ಶ್ರದ್ಧೆಯಿಂದ ಪ್ರೀತಿಯಿಂದ ನಮ್ಮ ಪೂರ್ವಜರು ಏನು ಮಾಡಿದ್ದಾರೆ ಅನ್ನೋ ಒಂದು ಮಾಹಿತಿಯನ್ನು ತಿಳ್ಕೊಂಡು ಶಿಲ್ಪಶಾಸ್ತ್ರದ ಬಗ್ಗೆ ಒಂದು ಅಧ್ಯಯನ ಮಾಡಿಕೊಂಡು ಈ ಒಂದು ಶಿಲ್ಪಾಭ್ಯಾಸವನ್ನು ಎರಡು ಸಾವಿರದ ಎಂಟು ಎಂಟರಿಂದ ಪೂರ್ತಿ ಪ್ರಮಾಣದಲ್ಲಿ ಮಾಡ್ತಾ ಬರ್ತಾ ಇದ್ದೇನೆ.